ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ಇದೀಗ ಪ್ರಸಾರವಾಗಲಿದೆ ಕೆಎಲ್‍ಇ ಆಯುರ್ವೇದ ಹೇಲ್ತ್-ಗೈಡ್.
धन्वन्तरी रमानाथं सर्वरोगनिवारकम् आयुर्वेदप्रवक्तारम् वन्दे पीयूषदायकम्।
ನಮಸ್ಕಾರ, ಎಲ್ಲರಿಗೂ ಶುಭ ಮುಂಜಾನೆ. ನಾನು ಡಾ. ಕಾಶವ್ವ ಹಿರೇಮಠ, ಕಾಯಚಿಕಿತ್ಸಾ ವಿಭಾಗದ ವೈದ್ಯರು, ಕೆಎಲ್‍ಇ ಆಯುರ್ವೇದ ಆಸ್ಪತ್ರೆ ಮತ್ತು ಕೆಎಲ್‍ಇ ಶ್ರೀ ಬಿ.ಎಂ. ಕಂಕಣವಾಡಿ ಆಯುರ್ವೇದ ಮಹಾವಿದ್ಯಾಲಯ, ಶಹಾಪುರ್, ಬೆಳಗಾವಿ. ನಾನು ಇವತ್ತು ಆರೋಗ್ಯ ರಕ್ಷಣೆಯಲ್ಲಿ ರಸಾಯನ ಔಷಧಿಗಳ ಮಹತ್ವ ಈ ವಿಷಯದ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ನೋಡಿರುವ ಹಾಗೆ ಮಾರುಕಟ್ಟೆಯಲ್ಲಿ ಸಿಗುವಂತಹ ಬೇರೆ ಬೇರೆ ತರಹದ ಉತ್ಪನ್ನಗಳು, ಅಂದರೆ ಕಾಷ್ಟೌಷಧಿಗಳಿಂದ ತಯಾರಾದ ನಾವೇನು ಹರ್ಬಲ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಬೇರೆ ಬೇರೆ ಆಹಾರ ದ್ರವ್ಯಗಳು, ಉದಾಹರಣೆಗೆ ಚಹಾ ಪುಡಿ, ಚಾಕ್ಲೇಟ್ಸ್, ಐಸ್ ಕ್ರೀಮ್ಸ್, ಕ್ಯಾಪ್ಸೂಲ್ಸ್, ಇವೆಲ್ಲ ಮಾರುಕಟ್ಟೆಯಲ್ಲಿ ಇವತ್ತು ಲಭ್ಯ ಇವೆ. ಅವನ್ನ ಹರ್ಬಲ್ ಪ್ರಾಡಕ್ಟ್ಸ್ ಅಂತಲೂ ಎಲ್ಲರೂ ಸಾರಿ ಸಾರಿ ಹೇಳ್ತಾರೆ. ಅವೆಲ್ಲವನ್ನು ನಾವು ರಸಾಯನ ಪ್ರಭಾವ ಅಥವಾ ಪರಿಣಾಮವನ್ನು ಬೀರ್ತವೆ ಅಂತ ಹೇಳ್ಕೊಂಡ್ರೂ ಅವು ಆಯುರ್ವೇದದ ಪ್ರಕಾರ ಯಾವುದೇ ತರಹದ ರಸಾಯನ ಪರಿಣಾಮಗಳನ್ನು ನಮ್ಮ ಆರೋಗ್ಯದ ಮೇಲೆ ಬೀರುವುದಿಲ್ಲ. ಅಥವಾ ಹಂಗಂತ ಅವು ಬೀರ್ತವೆ ಅಂತ ಹೇಳೋದನ್ನು ನಾವು ವೈಜ್ಞಾನಿಕವಾಗಿ ಹಂಗೆ ಹೇಳೋದು ತಪ್ಪಾಗುತ್ತೆ. ಆಯುರ್ವೇದದ ಪ್ರಕಾರ ಮಾತನಾಡಬೇಕು ಅಂದರೆ ಚರಕಾಚಾರ್ಯರು ಅವರು ನಮ್ಮ ಆಯುರ್ವೇದದ ಮೂಲ ಗ್ರಂಥವಾದ ಚರಕ ಸಂಹಿತೆಯನ್ನು ರಚಿಸಿರುವಂಥ ರಚನಾಕಾರರು. ಅವರ ಚಿಕಿತ್ಸಾ ಸಿದ್ಧಾಂತದ ಪ್ರಕಾರ ಆಯುರ್ವೇದ ವಿಜ್ಞಾನವು ಮಾನವ ಕುಲಕ್ಕೆ ಮುಖ್ಯವಾಗಿ ಎರಡು ರೀತಿಯ ಪ್ರಯೋಜನಗಳನ್ನು ಹೊಂದಿದೆ ಅಂತ ಅವರು ತಮ್ಮ ಚಿಕಿತ್ಸಾ ಸಿದ್ಧಾಂತದಲ್ಲಿ ಹೇಳಿದ್ದಾರೆ. ಅವು ಯಾವಂದ್ರೆ, ಮೊದಲನೇದಾಗಿ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಾ, ಅಂದರೆ ಆರೋಗ್ಯವನ್ನು ರಕ್ಷಣೆ ಮಾಡುವಂಥದ್ದು. ಇನ್ನೊಂದು ಎರಡನೇ ಪ್ರಯೋಜನ ಆರ್ತುರಸ್ಯ ರೋಗನುತ್, ಅಂದರೆ ರೋಗವನ್ನು ಗುಣಪಡಿಸುವಂಥವು. ಸೊ ಯಾವುದೇ ಔಷಧಿ ದ್ರವ್ಯಗಳು ಅಥವಾ ರಸಾಯನ ದ್ರವ್ಯಗಳು ಮುಖ್ಯವಾಗಿ ಇವೆರಡು ಅಥವಾ ಇವೆರಡರಲ್ಲಿ ಒಂದು ಉದ್ದೇಶವನ್ನು ಅವುಗಳ ಜೊತೆಗೆ ಹೊಂದಿರ್ತವೆ. ಸೊ ಇವುಗಳು ನಮ್ಮ ದೇಹದ ಮೇಲೆ ಹೇಗೆ ಪ್ರಭಾವ ಬೀರ್ತವೆ ಅಂತ ಹೇಳುವುದಾದರೆ, ನಮ್ಮ ದೇಹ ಮುಖ್ಯವಾಗಿ ತ್ರಿದೋಷ ಅಂದರೆ ವಾತ, ಪಿತ್ತ ಮತ್ತು ಕಫ, ಮತ್ತು ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಶುಕ್ರ, ಮತ್ತು ತ್ರಿಮಲಗಳು ಸ್ವೇದ, ಮಲ, ಮೂತ್ರ. ಸೊ ಈ ಮೂರು ಅಂಶಗಳಿಂದ ಅಂದರೆ ತ್ರಿದೋಷ, ಸಪ್ತಧಾತು, ತ್ರಿಮಲ, ಈ ಮೂರು ಅಂಶಗಳಿಂದ ನಮ್ಮ ಮಾನವ ದೇಹ ಅಥವಾ ಶರೀರ ತಯಾರಾಗಿದೆ. ಇವೆಲ್ಲವುಗಳು ಸಾಮ್ಯಾವಸ್ಥೆಯಲ್ಲಿ ಇರುವುದೇ ನಾವು ಆರೋಗ್ಯಕರವಾಗಿ ಇರ್ತೀವಿ ಅಂತ ಹೇಳ್ಬೋದು ಅವು ಇದ್ದಾಗ, ಸಾಮ್ಯಾವಸ್ಥೆಯಲ್ಲಿ ಇದ್ದಾಗ. ಇವುಗಳನ್ನು ಸಾಮ್ಯಾವಸ್ಥೆಯಲ್ಲಿ ಇಡಲಿಕ್ಕೆ ಈ ರಸಾಯನ ದ್ರವ್ಯಗಳು ನಮಗೆ ಪ್ರಯೋಜನಕಾರಿಯಾಗಿವೆ. ಅದರಲ್ಲೂ ಮುಖ್ಯವಾಗಿ ಸಪ್ತಧಾತುಗಳನ್ನು ಪೋಷಿಸಲು, ಅವುಗಳನ್ನು ಆರೋಗ್ಯಪೂರ್ಣವಾಗಿ ಇರಿಸಿ ನಮ್ಮನ್ನು ಆರೋಗ್ಯಪೂರ್ಣವಾಗಿ ಇರಿಸಲು ಈ ರಸಾಯನ ದ್ರವ್ಯಗಳು ನಮಗೆ ಸಹಾಯ ಮಾಡ್ತವೆ. ಸೊ ಉದಾಹರಣೆಗೆ ನಾವು ಹೇಳೋದಾದರೆ ಈ ರಸಾಯನ ದ್ರವ್ಯಗಳು ನಾನು ಮೊದಲೇ ಹೇಳಿರುವ ಹಾಗೆ ಒಂದು ಆರೋಗ್ಯ ರಕ್ಷಣಾರ್ಥವಾಗಿಯೂ ನಾವು ಉಪಯೋಗಿಸ್ಬೋದು, ಅಥವಾ ರೋಗವನ್ನು ಗುಣಪಡಿಸಲು, ಅಥವಾ ಎರಡು ಉದ್ದೇಶಕ್ಕಾಗಿಯೂ ನಾವು ಈ ರಸಾಯನ ದ್ರವ್ಯಗಳನ್ನು ಉಪಯೋಗಿಸಬಹುದು. ಇವುಗಳಿಗೆ ರಸಾಯನ ಅಂತ ಹೆಸರೇ ಯಾಕೆ ಬಂತು ಅಂದರೆ ಇವು ರಸ ಆದಿ ಸಪ್ತಧಾತುಗಳನ್ನು ಪೋಷಣೆ ಮಾಡ್ತವೆ, ಹಾಗಾಗಿ ಇವಕ್ಕೆ ರಸಾಯನ ಅಂತ ಹೆಸರು ಬಂದಿರುವುದು. ಈ ರಸಾಯನ ದ್ರವ್ಯಗಳನ್ನು ನಾವು ಮುಖ್ಯವಾಗಿ ಮೂರು ವಿಧಗಳಾಗಿ ವಿಂಗಡಿಸ್ತೇವೆ. ಅದರಲ್ಲಿ ಒಂದು ನಿತ್ಯ ಉಪಯೋಗಿ ರಸಾಯನಗಳು ಅಥವಾ ನಿತ್ಯ ಸೇವನೀಯ ರಸಾಯನಗಳು. ಇದರಲ್ಲಿ ಉದಾಹರಣೆಗೆ ತಗೋಬೋದಾದ್ರೆ ಹಾಲು, ತುಪ್ಪ, ದ್ರಾಕ್ಷಿ, ದಾಳಿಂಬೆ ಇವುಗಳನ್ನು ಉತ್ತಮ ಪ್ರಮಾಣದಲ್ಲಿ ನಿತ್ಯವಾಗಿ ನಾವು ಆಹಾರ ರೂಪದಲ್ಲಿ ಸೇವನೆ ಮಾಡುವಂಥದ್ದು, ಅದು ನಿತ್ಯ ಸೇವನೀಯ ರಸಾಯನ. ಇನ್ನು ಕಾಮ್ಯ ರಸಾಯನ, ಎರಡನೇದಾಗಿ ಕಾಮ್ಯ ರಸಾಯನ. ಉದಾಹರಣೆಗೆ ಇಲ್ಲಿ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಉಪಯೋಗಿಸುವಂಥ ರಸಾಯನ ಅಂದರೆ ಇಲ್ಲಿ ನಾವು ಉದಾಹರಣೆಗಾಗಿ ತಗೋಬೋಂಥ ದ್ರವ್ಯಗಳು ಅಂದರೆ ಮೇಧಾ ಕಾಮ್ಯ ರಸಾಯನಗಳು ಅಂತ ಹೇಳ್ತೀವಿ. ಬ್ರಾಹ್ಮಿ, ಮಂಡೂಕಪರ್ಣಿ, ಶಂಖಪುಷ್ಪಿ, ಒಂದೆಲಗ ಅಂತ ಹೇಳ್ತೀವಿ ಬ್ರಾಹ್ಮಿ ಮಂಡೂಕಪರ್ಣಿಗೆ. ಸೊ ಈ ತರಹದ ದ್ರವ್ಯಗಳನ್ನು ನಾವು ನಿತ್ಯವಾಗಿ ಸೇವಿಸುವುದರಿಂದ ಮೇಧಾ ಕಾಮ್ಯ, ಮೇಧಾ ಅಂದರೆ ನಮ್ಮ ಬುದ್ಧಿ ಶಕ್ತಿಯನ್ನು ಮತ್ತು ಮೆದುಳಿನ ಕಾರ್ಯಕ್ಷಮತೆಯನ್ನು ಜಾಸ್ತಿ ಮಾಡುವಂಥವು. ಇನ್ನು ಮೂರನೆಯ ವಿಭಾಗ ಅಂದರೆ ನೈಮಿತ್ತಿಕ ರಸಾಯನ. ಇದರಲ್ಲಿ ಒಂದು ನಿರ್ದಿಷ್ಟ ಅಥವಾ ವಿಶೇಷ ರೋಗಹಾರ ರಸಾಯನ ಉಪಯೋಗಿಸ್ತೀವಿ. ಇದಕ್ಕಾಗಿ ವೈದ್ಯರ ಸಲಹೆ ಅತಿ ಅವಶ್ಯಕ. ಸೊ ಈ ನೈಮಿತ್ತಿಕ ರಸಾಯನ ಸೇವನೆಗಾಗಿ ಜನಸಾಮಾನ್ಯರು ನಮ್ಮ KLE ಆಯುರ್ವೇದ ಆಸ್ಪತ್ರೆ ಶಹಾಪುರ್ ಸೃಷ್ಟಿ ಹೊರರೋಗಿಗಳ ವಿಭಾಗ ನಂಬರ್ 21ಕ್ಕೆ ಸಂಪರ್ಕಿಸಬಹುದು. ಮತ್ತು ಮುಂದೆ ಅವರ ಸಲಹೆಯನ್ನು ಪಡೆದು ಮುಂದೆ ತಾವು ಯಾವುದೇ ಥರದ ರಸಾಯನ ದ್ರವ್ಯಗಳನ್ನು ರೋಗ ನಿರೋಧಕವಾಗಿ ಅಥವಾ ರೋಗ ಶಮನಕ್ಕಾಗಿ ಉಪಯೋಗಿಸಬಹುದು. ಇನ್ನು ಕೆಲವೊಂದು ಸರ್ವೇ ಸಾಮಾನ್ಯವಾಗಿ ಉಪಯೋಗಿಸುವಂಥ ದಿನನಿತ್ಯದ ನಮ್ಮ ಆಹಾರದಲ್ಲಿ ಅಥವಾ ಔಷಧಿಗಳಾಗಿ ಉಪಯೋಗಿಸುವಂಥ ಕೆಲವು ರಸಾಯನ ದ್ರವ್ಯಗಳು ಯಾವ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತವೆ ಅಂಥ ರಸಾಯನಗಳಂದರೆ ಮೊದಲೇದಾಗಿ ತಗೋಬೋದು ಅಂತಂದರೆ ಆಮಲಕ್ಕಿ. ಅದನ್ನು ನಾವು ಸಾಮಾನ್ಯ ಭಾಷೆಯಲ್ಲಿ ಬೆಟ್ಟದ ನೆಲ್ಲೆಕಾಯಿ ಅಥವಾ ನೆಲ ನೆಲ್ಲೆಕಾಯಿ ಅಂತ ಹೇಳ್ತೀವಿ. ಸೊ ಆ ಹಣ್ಣನ್ನು, ಆ ಬೆಟ್ಟದ ನೆಲ್ಲೆಕಾಯಿ ಹಣ್ಣನ್ನು ದಿನಾಲೂ ನಾವು ಅರ್ಧ ಅಥವಾ ಪೂರ್ತಿ ಒಂದು ಹಣ್ಣನ್ನು ಸೇವಿಸುವುದರಿಂದ ಮಕ್ಕಳಲ್ಲಿ ಅರ್ಧ ತಗೋಬೋದು, ಇನ್ನು ದೊಡ್ಡವರು ಅಲ್ಲಿ ಅದನ್ನು ಒಂದು ಫುಲ್ ಹಣ್ಣನ್ನು ನಾವು ಡೈಲಿ ತಗೋಬೋದು, ಅದನ್ನು ಸೇವನೆ ಮಾಡಬಹುದು. ಸೊ ಅದರಿಂದ ನಮಗೆ ಎಲ್ಲ ತರಹದ ರೋಗಗಳ ವಿರುದ್ಧ ನಮಗೆ ರೋಗ ನಿರೋಧಕ ಶಕ್ತಿ ಸಿಗುತ್ತದೆ. ಇದನ್ನು ಯಾರೂ ತಗೋಬೋದು, ಇದಕ್ಕೇನು ಕಡ್ಡಾಯವಾಗಿ ಇದೇ ತರಹದ ಉಪಾಯಗಳಾಗಲಿ ಅಥವಾ ಇದೇ ತರಹದ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಏನಿರುವುದಿಲ್ಲ. ಹಾಗೆಯೇ ಇನ್ನೊಂದು ಸರ್ವೇ ಸಾಮಾನ್ಯವಾಗಿ ಉಪಯೋಗಿಸುವಂಥ ರಸಾಯನ ಅಂದರೆ ಗುಡುಚಿ, ಅಮೃತ ಬಳ್ಳಿ ಅಂತ ಹೇಳ್ತೀವಿ. ಈ ಬಳ್ಳಿಯ ಎಲೆಗಳು ಮತ್ತೆ ಅದರದ ಕಾಂಡದ ತ್ವಕ್ಕ ಅಂತ ಹೇಳ್ತೀವಿ, ಕಾಂಡದ ತೊಗಟು, ಅದನ್ನು ನಾವು ರಸಾಯನವಾಗಿ ಉಪಯೋಗಿಸ್ತೀವಿ. ಇದು ವಿಶೇಷವಾಗಿ ಜ್ವರಹರ ಅಧಿಕಾರದಲ್ಲಿ ಹೇಳಿದ್ರು ಕೂಡ, ಜ್ವರ ರೋಗಕ್ಕೆ ಅಂತ ಹೇಳಿದ್ರೂ ಕೂಡ ಇದು ಅನೇಕ ರೋಗಗಳಲ್ಲಿ ಒಳ್ಳೆ ರಸಾಯನ ಅಂತ ಇದು ಸಾಬೀತಾಗಿದೆ. ಸೊ ಇದನ್ನು ನಾವು ದಿನನಿತ್ಯವಾಗಿ ಉಪಯೋಗಿಸಬಹುದು. ಮತ್ತೆ ಭೃಂಗರಾಜ, ಗರುಗದ ಸೊಪ್ಪು ಅಂತ ಹೇಳ್ತೀವಿ. ಇದು ಕೇಶ ಅಂತ ಹೇಳ್ತೀವಿ. ವಿಶೇಷವಾಗಿ ಇದು ಕೇಶ ರಸಾಯನ, ಅಂದ್ರೆ ಕೂದಲಿಗೆ ಉಪಯೋಗ ಆಗುವಂಥ ರಸಾಯನ. ಇದನ್ನ ಉಪಯೋಗಿಸಿ ಭೃಂಗರಾಜ ತೈಲ ಆ ಥರದ ಎಲ್ಲ ತಲೆಗೆ ಹಚ್ಕೊಳ್ಳುವಂಥ, ಕೇಶಕ್ಕೆ ಹಚ್ಕೊಳ್ಳುವಂಥ ತೈಲಗಳನ್ನು ಕೂಡ ತಯಾರು ಮಾಡ್ತಾರೆ. ಹಾಗಂತ ತೈಲ ಪೂರ್ತಿಯಾಗಿ ರಸಾಯನ ಗುಣವನ್ನು ಹೊಂದಿದೆ ಅಂತಲ್ಲ, ಆ ಒಂದು ದ್ರವ್ಯ ರಸಾಯನ ಗುಣವನ್ನು ಹೊಂದಿದೆ. ಮತ್ತೆ ಇನ್ನು ಸರ್ವೇ ಸಾಮಾನ್ಯವಾಗಿ ಉಪಯೋಗಿಸುವಂಥದ್ದು ಅಶ್ವಗಂಧ, ಹಿರೇಮದ್ದು ಅಂತ ನಾವು ಅದನ್ನು ಕನ್ನಡದಲ್ಲಿ ಹೇಳ್ತೀವಿ. ಸೊ ಇದನ್ನು ಒಂದು ಒಳ್ಳೆಯ ರಸಾಯನ ದ್ರವ್ಯ, ಇದನ್ನು ನಾವು ದಿನನಿತ್ಯವಾಗಿ ಸೇವಿಸಬಹುದು. ಮತ್ತೆ ಶತಾವರಿ, ಹಲವು ಮಕ್ಕಳ ಬೇರು ಅಂತ ಹೇಳ್ತೀವಿ. ಇದು ಹೆಣ್ಣು ಮಕ್ಕಳ, ಸ್ತ್ರೀಯರ ಆರೋಗ್ಯ ರಕ್ಷಣೆಯಲ್ಲಿ, ಅವರ ಗರ್ಭ ಉತ್ಪಾದನೆಗೆ ಸಂಬಂಧಿತವಾದಂಥ ರೋಗಗಳಲ್ಲಿ, ಆ ಅವಯವಗಳ ಏನೇ ಒಂದು ತೊಂದರೆಗಳಲ್ಲಿ ಇದನ್ನು ನಾವು ಬಹಳ ಸಾಮಾನ್ಯವಾಗಿ ಉಪಯೋಗ ಮಾಡುವಂಥ ರಸಾಯನ ದ್ರವ್ಯ ಇದು ಶತಾವರಿ. Then Kushmanda ಅಂತ ಹೇಳ್ತೀವಿ, ಬೂದುಗುಂಬಳಕಾಯಿ, ಇದು ಕೂಡ ಒಂದು ಒಳ್ಳೆಯ ರಸಾಯನ ದ್ರವ್ಯ. ಇದನ್ನ ಅಂದ್ರೆ ಬೇರೆ ಬೇರೆ ಥರದ ಅದನ್ನ ನಾವು ಪ್ರತಿಯೊಂದು ರಸಾಯನ ದ್ರವ್ಯ ಅದೇ ರೂಪದಲ್ಲೇ ಯೂಸ್ ಮಾಡಬೇಕು ಅಂತ ಇಲ್ಲ, ಅದನ್ನ ಬೇರೆ ಬೇರೆ ಔಷಧಿ ರೂಪದಲ್ಲಿ ತಯಾರು ಮಾಡಿ ಅದನ್ನ ನಾವು ಉಪಯೋಗಿಸ್ತೀವಿ. ಹಲವು ರೋಗಗಳಲ್ಲೂ ಕೂಡ ಉಪಯೋಗಿಸ್ತೀವಿ. ಅಂದ್ರೆ ಕುಷ್ಮಾಂಡವ, ಬೂದುಗುಂಬಳಕಾಯಿಯ ಪಾಕ ಸಿಗುತ್ತೆ. ಯಾವ ರೀತಿ ನಮಗೆ ಚವನ್ಪ್ರಾಶ ಅವಲೇಹ ಅಂತ ಸಿಗುತ್ತೆ, ಅದೇ ಥರ ಅದರದ ಅವಲೇಹನೂ ನಮಗೆ ಮಾರ್ಕೆಟಲ್ಲಿ ಕೆಲವೊಂದು ಔಷಧಿ ಕಂಪನಿಗಳು ತಯಾರು ಮಾಡ್ತಾರೆ, ಅದನ್ನ ನಾವು ಯೂಸ್ ಮಾಡ್ಕೊತೀವಿ. ಮತ್ತೆ ದಾಡಿಮ, ಆಗ್ಲೇ ನಾನು ಹೇಳಿದೆ, ದಾಳಿಂಬೆ ದಿನನಿತ್ಯವಾಗಿ ಉಪಯೋಗಿಸುವಂತಹ ಒಂದು ರಸಾಯನ ದ್ರವ್ಯ. ಇದರಲ್ಲಿ ಒಂದು ತಪ್ಪು ಕಲ್ಪನೆ ಅಂದ್ರೆ ದಾಳಿಂಬೆ ಹಣ್ಣಿನ ಕಾಳುಗಳನ್ನ ನಾವು ಏನ್ ತಿಂತೀವಿ, ಒಳಗಡೆ ಇರುವಂತಹ ಕೆಂಪು ಬಣ್ಣದ ಹಣ್ಣಿನ ಕಾಳುಗಳು ಅಷ್ಟೇ ರಸಾಯನ ಗುಣವನ್ನು ಹೊಂದಿಲ್ಲ. ಆ ಹಣ್ಣಿನ ಫಲತ್ವಕ್ಕೇನಿರುತ್ತೆ, ಹಣ್ಣಿನ ತೊಗಟೆ ಏನಿರುತ್ತೆ, ಅದು ಆ್ಯಕ್ಚುಲಿ ರಸಾಯನ ಗುಣವನ್ನು ಹೊಂದಿರುತ್ತೆ. ಅದನ್ನ ನಾವು ತುಂಬಾ ಸರ್ವೇ ಸಾಮಾನ್ಯವಾಗಿ ರಕ್ತವರ್ಧಕ ಅಂತ ಯೂಸ್ ಮಾಡ್ತೀವಿ. ಬೇರೆ ಬೇರೆ ಥರದ ರಕ್ತಹೀನತೆಗಳಲ್ಲಿ, ಮತ್ತೆ ಗೃಹಣಿ ರೋಗ ಅಂತ ಹೇಳ್ತೀವಿ, ಇರಿಟೇಬಲ್ ಬವೆಲ್ ಸಿಂಡ್ರೋಮ್, ಆ ಥರದ ಒಂದು ಆಹಾರ ಪರಿಣಾಮಕರ ಭಾವದಲ್ಲಿ ಏನಾದ್ರು ತೊಂದರೆಗಳಿದ್ದರೆ ಅಲ್ಲಿನೂ ಕೂಡ ನಾವು ಇದನ್ನು ಉಪಯೋಗಿಸ್ತೀವಿ. ಇನ್ನು ಖದಿರ, ನೆಕ್ಸ್ಟ್ ಹೇಳ್ಬೇಕಂದ್ರೆ ಖದಿರಾನು ಒಂದು ಒಳ್ಳೆ ರಸಾಯನ ದ್ರವ್ಯ. ಅದಕ್ಕೆ ಕಚ್ಮರ, ಕಗ್ಗಲಿ, ಕರಂಗಲಿ ಅಂತ ಸಾಮಾನ್ಯ ಭಾಷೆಯಲ್ಲಿ ಹೇಳ್ತಾರೆ. ಅದು ಚರ್ಮ ರೋಗಕ್ಕೆ ಉಪಯೋಗಿಸುವಂತ ಒಂದು ಒಳ್ಳೆ ರಸಾಯನ. ಇನ್ನು ಜ್ಯೇಷ್ಠ ಮಧು, ಎಷ್ಟಿ ಮಧು ಅಂತ ನಾವು ಸಂಸ್ಕೃತದಲ್ಲಿ ಹೇಳ್ತೀವಿ. ಸೊ ಜ್ಯೇಷ್ಠ ಮಧು ಎಲ್ಲರಿಗೂ ಗೊತ್ತಿರುವಂತ ಒಂದು ಔಷಧಿ ದ್ರವ್ಯ. ಇದು ಕೂಡ ನಮಗೆ ಒಳ್ಳೆಯ ಔಷಧಿ ಇಫೆಕ್ಟ್ಸ್ ಅನ್ನ ಹೊಂದಿದೆ. ಇದನ್ನ ನಾವು ನಿರ್ದಿಷ್ಟವಾಗಿ ಹೇಳ್ಬೋದು ಅಂತಂದ್ರೆ ಎಷ್ಟಿ ಮಧು ನಮ್ಗೆ ಕಂಠ್ಯ ಅಂತ ಹೇಳ್ತಾರೆ. ಈಗ ಗಾಯಕರು ಇದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ. ಅವ್ರದ್ದು ಕಂಠ ಯಾವಾಗಲೂ ಸುಮಧುರವಾಗಿರುತ್ತೆ. ಸೊ ಅದು ಅದರದ್ದು ಒಂದು ಪ್ರಯೋಜನ. ಅದು ರಸಾಯನ ಪ್ರಯೋಜನ ಹೇಳಬೇಕು ಅಂದ್ರೆ ಇದು ಈಸ್ಟ್ರೋಜನ್ ಲೆವೆಲ್ಸ್ ಅನ್ನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಸ್ತ್ರೀಯರಲ್ಲಿ ಇದು ಒಳ್ಳೆಯ ಇಫೆಕ್ಟ್ಸ್ ಅನ್ನ ಹೊಂದಿದೆ. ಮತ್ತೆ ಇದು ಕೂಡ ಒಂದು ಕೇಶ ದ್ರವ್ಯ. ಎಷ್ಟೊಂದು ತೈಲಗಳು ನಾವು ಕೂದಲಿಗೆ ಹಚ್ಚಲಿಕ್ಕೆ ಯೂಸ್ ಮಾಡ್ತೀವಿ, ಅದರಲ್ಲಿ ಇದು ಒಂದು ಕೂಡ ದ್ರವ್ಯ ಇರುತ್ತೆ. ಸೊ ಇದು ಈವನ್ ಇದರದ್ದು ಚೂರ್ಣ, ಇದನ್ನ ಪೌಡರ್ ಫಾರ್ಮಲ್ಲಿ ನಾವು ತೆಗೆದುಕೊಂಡಾಗ ಅದು ಕೂದಲನ್ನು ಚೆನ್ನಾಗಿ ಬೆಳೆಸಲು ಕೂಡ ಉಪಕಾರಿಯಾಗುತ್ತೆ ನಮಗೆ. Then ವಾಸ ಕೂಡ ಒಂದು ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತೀವಿ, ಅದು ಕೂಡ ಒಂದು ಒಳ್ಳೆ ರಸಾಯನ ದ್ರವ್ಯ. ಹಾಗೇನೆ ತ್ರಿಫಲ, ಎಲ್ಲರೂ ಕೇಳಿರ್ತಾರೆ ತ್ರಿಫಲ ಹೆಸರನ್ನ. ಇದರಲ್ಲಿ ತ್ರಿಫಲ ಅಂದ್ರೆ ಇದು ಮೂರು ಫಲಗಳನ್ನ ಹೊಂದಿರ್ತದೆ ಈಕ್ವಲ್ ಕ್ವಾಂಟಿಟಿಯಲ್ಲಿ. ಅದು ಹರಿತಕಿ, ಬಿಬಿತಕಿ. ಹರಿತಕಿ ಅಂದ್ರೆ ಅಳಲೆಕಾಯಿ, ಬಿಬಿತಕಿ ಅಂದ್ರೆ ತಾರೆಕಾಯಿ, ಮತ್ತೆ ಆಮಲಕ್ಕಿ ಆಗ್ಲೇ ಹೇಳಿರೋ ಹಾಗೆ ಬೆಟ್ಟದ ನೆಲೆಕಾಯಿ. ಸೊ ಈ ಮೂರು ಫಲಗಳನ್ನ ಅದು ಸಮಾನ ಪ್ರಮಾಣದಲ್ಲಿ ಯೂಸ್ ಮಾಡಿ ಅದನ್ನ ಒಂದು ಪೌಡರ್ ಮಾಡಿರ್ತಾರೆ. ಅದನ್ನ ಬೇರೆ ಬೇರೆ ಫಾರ್ಮ್ಸ್ ಅಲ್ಲಿ ನಾವು ಅದು ಉಪಯೋಗಿಸ್ತೀವಿ. ಸೊ ಅದು ತ್ರಿಫಲ. ಈ ತ್ರಿಫಲ ರಸಾಯನ ಕಣ್ಣುಗಳಿಗೆ ಒಳ್ಳೇದಿದು, ಇದನ್ನ ನೇತ್ರ ರಸಾಯನ ಅಂತಾನೆ ಹೇಳ್ತೀವಿ. ಹಾಗೇನೆ ಬೇರೆ ರಸಾಯನಗಳು ಅಂದ್ರೆ ಶಂಖಪುಷ್ಪಿ, ಗಿರಿಕರ್ಣಿಕ ಅಂತ ಹೇಳ್ತೀವಿ, ಮಂಡೂಕಪರ್ಣಿ, ಬ್ರಾಹ್ಮಿ, ಹರಿದ್ರ ಕೂಡ ಒಂದು ಒಳ್ಳೆ ರಸಾಯನ. ಹರಿದ್ರ ಅಂತಂದ್ರೆ ಅರಿಶಿನ, ಅರಿಶಿನದ ಬೇರು, ಶುಂಠಿ, ಅಲ್ಲ, ಇವೆಲ್ಲ ಒಳ್ಳೆ ಥರದ ನಾವು ನಿತ್ಯ ಉಪಯೋಗ ಮಾಡುವಂಥ. ಈವನ್ ಇದು ಬೆಳ್ಳುಳ್ಳಿ ರಸೋನ ಅಂತ ಹೇಳ್ತೀವಿ, ಇದು ಕೂಡ ದಿನನಿತ್ಯವಾಗಿ ನಾವು ಉಪಯೋಗಿಸ್ಬೋದಂತ ಒಳ್ಳೆ ರಸಾಯನ ದ್ರವ್ಯ. ಹೀಗೆ ಬರೀ ಕಾಷ್ಟೌಷಧಿಗಳಷ್ಟೇ ಅಲ್ಲ, ಕೆಲವೊಂದು ರಸೌಷಧಿಗಳು ಕೂಡ ರಸಾಯನದ ಪ್ರಭಾವವನ್ನು ಹೊಂದಿರ್ತವೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಶಿಲಾಜತು, ಅದು ಒಳ್ಳೆಯ ರಸಾಯನ ದ್ರವ್ಯ. ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದ್ರೆ ವೈದ್ಯಕೀಯವಾಗಿ ನಮ್ಮ ವಿಜ್ಞಾನದ ಪ್ರಕಾರ ನಾವಿದನ್ನ ಪ್ರಮೇಹ ರೋಗದಲ್ಲಿ ನಾವಿದನ್ನ ಉಪಯೋಗಿಸ್ತೇವೆ. ರೋಗವನ್ನು ಗುಣಪಡಿಸಲು, ಅವರ ವ್ಯಾಧಿ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು. ಪ್ರಮೇಹ ಅಂತಂದ್ರೆ ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳ್ಬೋದು ಅಂತಂದ್ರೆ ಮಧುಮೇಹ, ಡಯಾಬಿಟಿಸ್ ಮೆಲಿಟಸ್ ಅಂತ ಏನು ಹೇಳ್ತೀವಿ. ಈ ತರಹದ ಲೈಫ್ ಸ್ಟೈಲ್ ಡಿಸಾರ್ಡರ್ಸಲ್ಲೂ ಕೂಡ ಈ ರಸಾಯನ ದ್ರವ್ಯಗಳು ತುಂಬ ನಮಗೆ ಪ್ರಯೋಜನ ಆಗ್ತವೆ. ಇನ್ನು ಎಲ್ಲರೂ ಸ್ವರ್ಣಪ್ರಾಶನದ ಬಗ್ಗೆ ಕೇಳಿರ್ಬೋದು. ಈಗ ಎಲ್ಲ ಆಯುರ್ವೇದ ಆಸ್ಪತ್ರೆಗಳಲ್ಲೂ ಕೂಡ ಇದು ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದ ದಿನದಂದ ಸಣ್ಣ ಮಕ್ಕಳಿಗೆ ನಾವು ಸ್ವರ್ಣಪ್ರಾಶನವನ್ನು ಮಾಡಿಸ್ತೇವೆ. ಇಲ್ಲಿ ಸ್ವರ್ಣ ಭಸ್ಮವನ್ನ ಘೃತದ ತುಪ್ಪದ ಜೊತೆಗೆ ಬೆರೆಸಿ ಅದು ಔಷಧಿ ಫಾರ್ಮಲ್ಲಿ ಯೂಸ್ ಮಾಡುವಂಥ ದ್ರವ್ಯ. ಅದನ್ನು ಮನೆಯಲ್ಲಿ ಯಾರು ತೆಗೆದುಕೊಳ್ಬಾರ್ದು. ಈ ಥರದ ರಸಾಯನ ದ್ರವ್ಯ ಯಾವುದೇ ತಗೋಬೇಕಾದ್ರೂ ನಿಮಗೆ ತಜ್ಞ ವೈದ್ಯರ ಸಲಹೆ ತುಂಬ ಮುಖ್ಯ. ಅದಕ್ಕಾಗಿ ತಾವು ನಮ್ಮ ಆಯುರ್ವೇದ ಆಸ್ಪತ್ರೆ ಶಹಾಪುರ್ ಯಾವಾಗಲೂ ಸಂಪರ್ಕಿಸಬಹುದು. ಇನ್ನು ಬೇರೆ ತರಹದ ರಸಾಯನ ದ್ರವ್ಯಗಳು ಅಂದ್ರೆ ರಜತ ಭಸ್ಮ. ಇದು ಮತ್ತೆ ನಾವು ರಸೌಷಧಿಗಳಲ್ಲೇ ಬರುವಂಥದ್ದು. ರಜತ ಅಂದ್ರೆ ಬೆಳ್ಳಿ, ಬೆಳ್ಳಿಯ ಭಸ್ಮ ಅದನ್ನ ತಯಾರು ಮಾಡಿರ್ತೀವಿ. ಅದಕ್ಕೆ ಮೆಡಿಸಿನಲ್ ಪ್ರಾಪರ್ಟಿ ಇರುವಂಥ ಭಸ್ಮ. ಈಗ ಸುಮ್ಮನೆ ನಾವೇ ಮನೇಲೇ ತಯಾರು ಮಾಡ್ಕೊಳ್ಳೋಕೆ ಇದೆಲ್ಲ ಬರಲ್ಲ. ಹಾಗೆ ಲೋಹ ಭಸ್ಮ, ನಾವು ಕಬ್ಬಿಣದ ಕೊರತೆ, ಕಬ್ಬಿನಾಂಶದ ಕೊರತೆಯಿಂದ ಆಗುವಂಥ ರಕ್ತಹೀನತೆಯಲ್ಲಿ ಇದನ್ನ ನಾವು ಸರ್ವೇ ಸಾಮಾನ್ಯವಾಗಿ ಯೂಸ್ ಮಾಡುವಂಥ ದ್ರವ್ಯ. ಮತ್ತೆ ಗಂಧಕ ರಸಾಯನ ಅಂತಿರುತ್ತೆ, ಪಾರದ ಅಂದ್ರೆ ಮರ್ಕ್ಯುರಿ ಅದು, ಬಟ್ ಅದನ್ನೆಲ್ಲ ನಾವು ಚೆನ್ನಾಗಿ ಶೋಧನ ಮಾಡಿ ಅದನ್ನ ಔಷಧಿ ಫಾರ್ಮ್ಗೆ ತಂದು ಆಮೇಲೆ ಅದನ್ನ ಉಪಯೋಗಿಸ್ಬೇಕು, ಸುಮ್ಮನೆ ಉಪಯೋಗಿಸೋಕ್ಕಾಗಲ್ಲ. ಅದೇ ರೀತಿ ಮುಕ್ತ ಭಸ್ಮ ಅಂತ ಹೇಳ್ತೀವಿ, ಮುತ್ತುಗಳಿಂದ ತಯಾರಾದಂಥ ಭಸ್ಮ. ಇವೆಲ್ಲ ಕೆಲವೊಂದು ರಸೌಷಧಿಗಳು, ಅವುಗಳು ಕೂಡ ರಸಾಯನ ಗುಣವನ್ನ ಹೊಂದಿರ್ತವೆ. ಸೊ ಈ ರೀತಿ ಇನ್ನು ಭಲ್ಲಾತಕ ಫಲ ಅಂದ್ರೆ ನಾವು ಕೇರ್ ಹಣ್ಣು, ಕೇರ್ ಬೀಜ ಅಂತ ಅದನ್ನ ಕಾಮನ್ ಆಗಿ ಯೂಸ್ ಮಾಡ್ತೀವಿ ಸಾಮಾನ್ಯವಾಗಿ, ಅದು ಕೂಡ ರಸಾಯನ ಗುಣವನ್ನ ಹೊಂದಿದೆ. ಬಟ್ ಅದಕ್ಕೆ ಶೋಧನೆಗಳೆಲ್ಲ ಇದೆ, ಅದನ್ನ ಸುಮ್ಮನೆ ತಿಂದ್ರೆ ಅದು ರಸಾಯನ ನಮ್ಗೆ ಯೂಸಸ್ ಅನ್ನ ಕೊಡಂಗಿಲ್ಲ. ಇದೇ ರೀತಿ ಈಗ ನಾನು ಇಲ್ಲಿ ತನಕ ಹೇಳಿರುವಂಥವು ನಾವು ಸೇವನೆ ಮಾಡುವಂಥ ರಸಾಯನಗಳು, ನಾವು ಬಾಯಿ ಮೂಲಕ ತಗೊಂಡು ಅದು ಹೊಟ್ಟೆ ಒಳಗೆ ಹೋಗಿ ಜೀರ್ಣ ಆಗಿ ಆಮೇಲೆ ಅದು ನಮಗೆ ರಸಾಯನ ಉಪಯೋಗವನ್ನು ತೋರಿಸ್ತದೆ. ಅದೇ ರೀತಿ ಇನ್ನು ನಮ್ಮ ಆಯುರ್ವೇದ ವಿಜ್ಞಾನದಲ್ಲಿ ಆಚಾರ ರಸಾಯನ ಅಂತ ಕೂಡ ಹೇಳಿದ್ದಾರೆ. ಆಚಾರ ಅಂದ್ರೆ ನಮ್ಮ ವಿಹಾರಗಳು, ನಮ್ಮ ದಿನನಿತ್ಯದ ನಡವಳಿಕೆಗಳು, ಯಾವುದರಿಂದ ನಾವು ರಸಾಯನ ಗುಣವನ್ನ ಪಡಿಬಹುದು ಅಂತ ಅಂದ್ರೆ ಸದ್ವೃತ್ತ ಪಾಲನ, ಒಳ್ಳೆಯ ಆಚಾರ ವಿಚಾರ, ಉತ್ತಮ ನಡವಳಿಕೆಗಳನ್ನ ನಮ್ಮ ದಿನನಿತ್ಯದಲ್ಲಿ ಅಳವಡಿಸಿಕೊಳ್ಳೋದು, ಸತ್ಯವಚನ, ಗುರು, ಬ್ರಾಹ್ಮಣ, ಗೋ, ದೊಡ್ಡವರು, ತಂದೆ ತಾಯಿಯರಿಗೆ ಅವರೊಂದಿಗೆ ಗೌರವಾನ್ವಿತವಾಗಿ ನಡೆದುಕೊಳ್ಳುವುದು, ನಿಯಮಿತವಾಗಿ ಬ್ರಹ್ಮಚರ್ಯ ಪಾಲನೆ ಮಾಡುವುದು, ನಿತ್ಯ ಯೋಗಾಭ್ಯಾಸ, ಇವೆಲ್ಲ ಆಚಾರ ರಸಾಯನದಲ್ಲಿ ಬರ್ತವೆ. ಸೊ ಇವುಗಳನ್ನ ನಾವು ನಿತ್ಯವಾಗಿ ನಮ್ಮ ನಡವಳಿಕೆಗಳಲ್ಲಿ, ನಮ್ಮ ದಿನನಿತ್ಯದ ಆಚರಣೆಗಳಲ್ಲಿ ಅಳವಡಿಸಿಕೊಳ್ಳುವುದರಿಂದ ಕೂಡ ಅವು ನಮಗೆ ರಸಾಯನ ಉಪಯೋಗವನ್ನು ಕೊಡ್ತವೆ. ಇವೆಲ್ಲ ನಾವು ಪಾಲನೆ ಮಾಡುವುದರಿಂದ ಇದು ಮುಖ್ಯವಾಗಿ ನಮ್ಮಲ್ಲಿ ಸಾತ್ವಿಕ ಗುಣವನ್ನು ವೃದ್ಧಿಸುತ್ತದೆ ಮತ್ತೆ ರಜೆ ಗುಣವನ್ನು ಕಡಿಮೆ ಮಾಡುತ್ತದೆ. ಇನ್ನು ಇದರಲ್ಲಿ ಮತ್ತೆ ವ್ಯಸನಗಳಾದ ಮದ್ಯಪಾನ, ಧೂಮ್ರಪಾನ, ಅತಿಯಾದ ಮಾಂಸಾಹಾರ ಸೇವನ ಇವೆಲ್ಲವೂ ಕೂಡ ನಾವು ತ್ಯಜಿಸುವುದು ಕೂಡ ಒಂದು ಒಳ್ಳೆಯ ಆಚಾರ ರಸಾಯನನೇ. ಹಾಗೆ ಅಹಿಂಸಾವಾದಿ ಪಾಲನೆ ಮಾಡುವುದು, ಇವೆಲ್ಲ ಆಚಾರ ರಸಾಯನದಲ್ಲಿ ಬರುವಂತಹ ಕೆಲವೊಂದು ಮುಖ್ಯವಾದ ಅಂಶಗಳು. ಇವುಗಳನ್ನು ನಾವು ದಿನನಿತ್ಯವಾಗಿ ನಮ್ಮ ನಡವಳಿಕೆಗಳಲ್ಲಿ ಅಳವಡಿಸಿಕೊಳ್ಬೋದು. ಅದನ್ನು ಅಳವಡಿಸಿಕೊಂಡ್ರೆ ನಮಗೆ ಅದರಿಂದ ರಸಾಯನದ ಪ್ರಯೋಜನಗಳು ಕೂಡ ನಮಗೆ ದೊರೀತವೆ. ಇಷ್ಟೆಲ್ಲ ಹೇಳಿ ನಮ್ಮನ್ನು ಸೇವಿಸಿರಿ, ನಿಮ್ಮನ್ನು ಸ್ವಸ್ಥವಾಗಿ ಬದುಕಿಸುತ್ತೇವೆ ಅಂತ ಹೇಳುವಂಥ ಈ ರಸಾಯನ ದ್ರವ್ಯಗಳನ್ನು ಎಲ್ಲರೂ ನಾವು ಒಳ್ಳೆ ತಜ್ಞ ವೈದ್ಯರ ಸಲಹೆ ಮೇರೆಗೆ ಸೇವಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
धन्वन्तरी रमानाथं सर्वरोगनिवारकम्।
ಇದುವರೆಗೂ ಕೇಳಿದಿರಿ ಕೆಎಲ್‍ಇ ಆಯುರ್ವೇದ ಹೇಲ್ತ್-ಗೈಡ್. ಇದು KLE Venudhwani 90.4 FM ಪ್ರಸ್ತುತಿ.
वन्दे पीयूषदायकम्।
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.